ನಮಸ್ತೆ ಸ್ನೇಹಿತರೆ, ಈ ದಿನದ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎಲ್ರಿಗೂ ಅಡಿಕೆ ಗಿಡ ನೆಡುವಾಗ ಒಂದು ಸಮಸ್ಯೆ ಬಂದೇ ಬರ್ತದೆ. ಏನಂತ ಹೇಳಿದರೆ, ಯಾವ ಅಡಿಕೆ ಗಿಡ ನೆಡುವುದು ಅಂತ. ಅಂದರೆ ಬೇರೆ ಬೇರೆ ತಳಿ ಇದೆಯಲ್ಲ ಈಗ, ಹಾಗಾಗಿ ಯಾವ ತಳಿ ನೆಡುವುದು ಅಂತ ಸ್ವಲ್ಪ ಗೊಂದಲವಿರ್ತದೆ ಎಲ್ರಿಗೂ. ಅದು ಸಹಜವೇ. ಯಾಕಂತ ಹೇಳಿದರೆ, ಈಗ ನಮ್ಮ ದಕ್ಷಿಣ ಕನ್ನಡದ ಭಾಗದಲ್ಲಿ ಪ್ರಚಲಿತದಲ್ಲಿ ತುಂಬ ಒಳ್ಳೆ ಒಳ್ಳೆ ವೆರೈಟಿಗಳೆಲ್ಲ ಇದೆ. ಮಂಗಳ ಇದೆ, ಹಳೆ ತಳಿ ಸ್ವಲ್ಪ, ಆಮೇಲೆ ಈಗ ಅತ್ಯಧಿಕ ಇಳುವರಿ ಕೊಡುವಂತಹ ಇಂಟರ್ ಸಿ ಮಂಗಳ ಇದೆ, ಆಮೇಲೆ ಮೋಹಿತ್ ನಗರ್ ಅಂತ ಇದೆ. ಹೀಗೆಲ್ಲ ತುಂಬ ಒಳ್ಳೆ ಒಳ್ಳೆ ತಳಿ ಇದೆ. ನಾವು ಈ ವಿಡಿಯೋದಲ್ಲಿ ಇಂಟರ್ ಸಿ ಮಂಗಳದ ಬಗ್ಗೆ ನಾವು ಸ್ವಲ್ಪ ಮಾಹಿತಿ ತಿಳಿಯೋಣ ಸ್ನೇಹಿತರೆ. ಇಂಟರ್ ಸಿ ಮಂಗಳ ಎಂಬುದು ಒಂದು ಮಂಗಳ ಅಡಿಕೆ ಇದೆಯಲ್ಲ, ಅದರ ಒಂದು ಹೈಬ್ರಿಡ್ ವೆರೈಟಿ. ಇದರ ವಿಶೇಷತೆ ಏನಂತ ಹೇಳಿದರೆ, ಇದು ತುಂಬ ಎತ್ತರಕ್ಕೆ ಬೆಳೆಯುವುದಿಲ್ಲ. ಅಂದರೆ ಬೇರೆ ಹೆಚ್ಚಿನ ಎಲ್ಲ ಅಡಿಕೆ ತಳಿಗಳು ವಿಪರೀತ ಎತ್ತರಕ್ಕೆ ಬೆಳೀತದೆ. ಮತ್ತು ನಮಗೆ ಅಡಿಕೆ ಒಂದು ಹತ್ತು ವರ್ಷ ಹದಿನೈದು ವರ್ಷದವರೆಗೆ ಹೇಗಾದರೂ ಎಲ್ಲ ಕಡೆಯೂ ಎಲ್ಲ ಅಡಿಕೆ ಗಿಡಗಳಲ್ಲಿಯೂ ಕೊಯ್ಲಿಗೆ ಸುಲಭ ಇರ್ತದೆ. ಅಂದರೆ ದೊಡ್ಡ ದೊಡ್ಡದಾದ ಹಾಗೆ ಮದ್ದು ಬಿಡಲಿಕ್ಕೆ ಮತ್ತು ಅಡಿಕೆ ಕೊಯ್ಲು ಮಾಡಲಿಕ್ಕೆ ಎಲ್ಲಕ್ಕೂ ಕಷ್ಟ ಆಗ್ತದೆ. ಅಂದರೆ ಇದರ ಗಂಟುಗಳೆಲ್ಲ ಸ್ವಲ್ಪ ಹತ್ತಿರ ಹತ್ತಿರ ಇರ್ತದೆ, ಹಾಗಾಗಿ ಜಾಸ್ತಿ ಏನು ಎತ್ತರಕ್ಕೆ ಬೆಳೆಯುವುದಿಲ್ಲ. ಇಳುವರಿ ಜಾಸ್ತಿ, ತುಂಬ ಇಳುವರಿ ಬರ್ತದೆ. ಒರಿಜಿನಲ್ ಆಗಿ ನಮಗೆ ಸಿಕ್ಕಿದ್ದರೆ ಅದರ ಅದು ಮಾತ್ರ ಪರ್ಫೆಕ್ಟ್ ಆಗಿರ್ತದೆ. ನಾವು ಎಲ್ಲಿಯಾದರೂ ಹೋಗಿ ಒಟ್ಟರಾಸಿ ನಮ್ಮನ್ನು ನರ್ಸರಿಯಿಂದ ನಮಗೆ ಗೊತ್ತು ಗುರಿ ಇಲ್ಲದೆ ಇಂಟರ್ ಸಿ ಮಂಗಳ ಅಂತ ಹೇಳಿಕೊಂಡು ಬಂದರೆ ಅದು ಹಾಗೇನೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಸೊ ತುಂಬ ವ್ಯತ್ಯಾಸ ಬರ್ತದೆ. ಬೇರೆ ಬೇರೆ ತೋಟಗಳಲ್ಲಿ ಇಂಟರ್ ಸಿ ಮಂಗಳ ಅಂತ ನೆಟ್ಟು ಅದು ಅಡಿಕೆ ಆಗುವ ಮೊದಲೇ ತುಂಬ ಎತ್ತರಕ್ಕೆ ಬೆಳೆದಿರ್ತದೆ. ಹಾಗಾಗಿ ಅದು ಒರಿಜಿನಲ್ ಆಗಿರುವುದಿಲ್ಲ. ಹಾಗೆ ನಾವು ಆದಷ್ಟು ಗೊತ್ತಿದ್ದ ತೋಟವನ್ನು ನೋಡಿ ಎಲ್ಲ ತಂದರೆ ಏನು ಸಮಸ್ಯೆ ಇರುವುದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಇಂಟರ್ ಸಿ ಮಂಗಳಕ್ಕೆ ರೋಗ ಬಾಧೆ ಜಾಸ್ತಿ ಅಂತ. ನಾವು ಮಾಡುವ ಕೆಲವು ಕೆಲಸಗಳಿಂದಾಗಿ ಅದಕ್ಕೆ ಜಾಸ್ತಿ ಕಮ್ಮಿ ಕಾಣ್ತದೆ ಅಷ್ಟೇ. ಮೀಡಿಯಮ್ ಟೈಪಲ್ಲಿ ನೀರು ಕೊಡಬೇಕಾಗ್ತದೆ. ಮತ್ತು ನಮ್ಮ ದಕ್ಷಿಣ ಕನ್ನಡದ ಭಾಗದಲ್ಲಿ ಅತಿ ಹೆಚ್ಚು ರೈತರಲ್ಲಿ ಇಂಟರ್ ಸಿ ಮಂಗಳ ಇದೆ. ನೋಡಿ ಸ್ನೇಹಿತರೆ, ಇಂಟರ್ ಮಂಗಳದ ಒರಿಜಿನಲ್ ಗಿಡ ಅಂತ ಹೇಳಿದರೆ ಹೀಗಿರ್ತದೆ. ಇದು ಏಳು ವರ್ಷ ಪ್ರಾಯದ ಅಡಿಕೆ ಗಿಡ. ಒಳ್ಳೆಯ ಇಳುವರಿ ಇದೆ ಈ ಸಲ ಇದರಲ್ಲಿ. ಇದಕ್ಕಿಂತಲೂ ವಿಶೇಷವಾಗಿ ಇಲ್ಲಿ ಒಂದು ಎರಡೂವರೆ ವರ್ಷದ ಒಂದು ತೋಟ ಇದೆ ಸ್ನೇಹಿತರೆ. ನೀವು ಆ ಗಿಡವನ್ನು ಒಮ್ಮೆ ನೋಡಬೇಕು. ನೋಡಿ ಸ್ನೇಹಿತರೆ, ಇದರಲ್ಲಿ ಕೇವಲ ಮೂರ್ನಾಲ್ಕು ಗಂಡ ಇದು ಗಿಣ್ಣು ಬಂದಿದೆ ಅಷ್ಟೇ. ಆಗಲೇ ಇಷ್ಟು ಚೆನ್ನಾಗಿ ನೋಡಿ ಹಿಂಗಾರ ಬಂದಿದೆ. ಸಾಧಾರಣವಾಗಿ ಇಂಟರ್ಮಂಗಳ ಮತ್ತು ಮೋಹಿತ್ ನಗರ, ಶ್ರೀಮಂಗಳ ಇಂಥ ತಳಿಗಳಲ್ಲಿ ಎಲ್ಲ ಬೇಗವಾಗಿ ಫಸಲು ಬರ್ತದೆ. ಎರಡೂವರೆ ವರ್ಷದಿಂದಲೇ ಸ್ಟಾರ್ಟ್ ಆಗ್ತದೆ ಒಳ್ಳೆಯ ಕ್ವಾಲಿಟಿಯ ಬಿತ್ತನೆ ಬೀಜ ನಮಗೆ ಸಿಕ್ಕಿದರೆ. ಆದರೆ ಇದು ಇಂಟರ್ಮಂಗಳದ ಗಿಡಗಳು ಒಳ್ಳೆ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಸಣ್ಣ ಗಿಡದಲ್ಲಿ ಒಳ್ಳೆಯ ಗುಣಮಟ್ಟದ ಹಿಂಗಾರ ಬಂದಿದೆ. ಸ್ನೇಹಿತರೆ, ನಿಮಗೆ ಇಂಟರ್ ಸಿ ಮಂಗಳದ ಬಿತ್ತನೆ ಬೀಜ ಬೇಕಿದ್ದರೆ ನಮ್ಮ ದಕ್ಷಿಣ ಕನ್ನಡದ ಅಡಿಕೆ ನರ್ಸರಿಗಳಲ್ಲಿ ಹೆಚ್ಚಿನ ಕಡೆ ಎಲ್ಲ ಕಡೆಗಳಲ್ಲಿಯೂ ಇಂಟರ್ ಸಿ ಮಂಗಳದ ಗಿಡಗಳು ಯಥೇಚ್ಛವಾಗಿ ನಮಗೆ ದೊರೆಯುತ್ತದೆ. ಆದರೆ ಗುಣಮಟ್ಟದ ಬಗ್ಗೆ ಅಷ್ಟೊಂದು ಖಾತ್ರಿ ಅಂತ ಇರಲಿಕ್ಕಿಲ್ಲ. ನಾವು ಎಲ್ಲಿಯಾದರೂ ಇಂಟರ್ ಸಿ ಮಂಗಳದ ತೋಟಕ್ಕೆ ಹೋಗಿ ಅಲ್ಲಿಂದ ಆಯ್ದ ಕೊನೆಗಳಿಂದ ಅಡಿಕೆ ತೆಗೆದ್ರೆ ಒಂದು ಉತ್ತಮ ಗುಣಮಟ್ಟದ ಗಿಡಗಳನ್ನು ಅದರಿಂದ ಮಾಡಬಹುದು. ಅಡಿಕೆ ನರ್ಸರಿಯವರಿಗೆ ಅವರದ್ದೇ ಆದ ಸ್ವಲ್ಪ ಇತಿಮಿತಿ ಇರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಅಡಿಕೆ ಗಿಡವನ್ನು ಮಾಡಿರ್ತಾರೆ. ಅವರಿಗೆಲ್ಲ ಹೀಗೆ ಕ್ರಮಬದ್ಧವಾಗಿ ಅಡಿಕೆ ಬಿತ್ತನೆ ಬೀಜವನ್ನು ಆಯ್ದು ಗಿಡ ಮಾಡುವಂಥ ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ. ನಮಗೆ ಸ್ವಂತಕ್ಕಾದರೆ ನಮಗೆ ಒಂದು ಐನೂರು, ಒಂದು ಸಾವಿರ, ಎರಡು ಸಾವಿರ ಇಷ್ಟೇ ಗಿಡದ ಅವಶ್ಯಕತೆ ಇರುವುದರಿಂದ ನಮಗೆ ಸ್ವಂತಕ್ಕೆ ಯಾವುದಾದ್ರೂ ತೋಟಕ್ಕೆ ಹೋಗಿ ಒಳ್ಳೆಯ ಗುಣಮಟ್ಟದ ಅಡಿಕೆ ಗಿಡವನ್ನು ನಮಗೆ ಮಾಡಬಹುದು, ಖರ್ಚು ಕಡಿಮೆ ಆಗ್ತದೆ. ಸ್ನೇಹಿತರೆ, ಇಷ್ಟು ಸಣ್ಣ ಗಿಡದಲ್ಲಿ ಹಿಂಗಾರ ಬಂದರೂ ಲೆಕ್ಕದಲ್ಲಿ ಅದನ್ನು ತೆಗಿಬೇಕು. ಆದರೆ ಈ ಅಡಕೆಗೆ ಇಷ್ಟು ರೇಟ್ ಇರುವಾಗ ಯಾರಿಗಾದರೂ ಇಂತಹ ಒಳ್ಳೆಯ ಹಿಂಗಾರವನ್ನು ತೆಗಿಲಿಕ್ಕೆ ಮನಸ್ಸು ಬರ್ತದಾ? ಆದರೆ ನಾವು ಈ ಹಿಂಗಾರವನ್ನು ಬಿಟ್ಟರೆ ಅಡಿಕೆಯ ಗಿಡದ ಬೆಳವಣಿಗೆಗೆ ಸ್ವಲ್ಪ ಸಮಸ್ಯೆ ಆಗುವುದಂತೂ ಖಂಡಿತ. ಯಾಕಂತ ಹೇಳಿದರೆ ಅಷ್ಟು ಸಣ್ಣ ಗಿಡದಲ್ಲಿ ಅದರ ಬೆಳವಣಿಗೆಗೆ ಆದ್ಯತೆ ಕೊಟ್ಟಿರಬೇಕಾಗ್ತದೆ. ಈಗ ಕಾಯಿ ಹೀಗೆ ಹಿಂಗಾರ ಬಂದರೆ ಅದರ ಗಿಡದ ಬೆಳವಣಿಗೆಗೆ ಸ್ವಲ್ಪ ಅಡಚಣೆ ಆಗಿಯೇ ಆಗ್ತದೆ. ಈ ತೋಟದ ತುಂಬೆಲ್ಲ ಇದು ವೆಲ್ವೆ ವೆಲ್ವೆಟ್ ಬೀನ್ಸ್ನ ಮಲ್ಚಿಂಗ್ ಇದೆ. ಹಾಗಾಗಿ ನೀರು ಸ್ವಲ್ಪ ಹಾಕಿದ್ರೂ ನಾವು ಆವಿಯಾಗುವ ಸಾಧ್ಯತೆ ಕಮ್ಮಿ ಇರುವುದರಿಂದ ತೋಟವು ಕೂಡ ಹಸಿರಾಗಿ ಚೆನ್ನಾಗಿ ನೋಡಲಿಕ್ಕೆ ತುಂಬ ಸುಂದರವಾಗಿ ತೋಟ ಕಾಣ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇಂಟರ್ ಸಿ ಮಂಗಳದ ಬಗ್ಗೆ ಒಂದು ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೇನೆ. ಹೀಗೇ ಇನ್ನು ಬೇರೆ ಬೇರೆ ಅಡಿಕೆ ತಳಿಯ ಬಗ್ಗೆ ಮಾಹಿತಿ ಕೊಡ್ತೇನೆ ಸ್ನೇಹಿತರೆ ಮುಂದಿನ ವಿಡಿಯೋಗಳಲ್ಲಿ. ನಿಮಗೆ ಈ ನನ್ನ ಕೃಷಿ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ಬೇರೆ ಕೃಷಿಕ ಮಿತ್ರರಿಗೆ ಶೇರ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸ್ನೇಹಿತರೆ, ನಿಮಗೆ ಏನಾದರೂ ಈ ಬ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನನಗೆ ಗೊತ್ತಿದ್ದ ಮಾಹಿತಿಯನ್ನು ನಾನು ತಿಳಿಸ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.